ಸ್ನೇಹಿತರೆ, ಚಾಮರಾಜನಗರ ಸಂಪೂರ್ಣ ಬಂದ್ ನೋಡಿ, ಎಲ್ಲ ಅಂಗಡಿಗಳು ಬಾಗ್ಲಾಕಿವೆ. ಇವತ್ತು ಚಾಮರಾಜನಗರ ಬಂದು, ನಾನು ಮೈಸೂರಿಂದ ಬಂದೆ. ಇಲ್ಲಿ ಬಸ್ಸು ಕೊಯಂಬತ್ತೂರು ಬಸ್ ಮಾತ್ರ ಬಂದಿದ್ದು, ಕೊಯಂಬತ್ತೂರು ಗಾಡಿ. ಅದು ಬಸ್ ಸ್ಟ್ಯಾಂಡ್ಗೆ ಹೋಗಲಿಲ್ಲ ಬಸ್ಸು. ನಮ್ಮ ಚಾಮರಾಜನಗರ ರಿಂಗ್ ರೋಡ್ ಇದೆ, ಬೈಪಾಸ್ ರೋಡು, ಅಲ್ಲೇ ನಿಲ್ಲಿಸ್ಬಿಟ್ರು. ಈಗ ಅಲ್ಲಿಗೆ ನಾನು ನನ್ನ ತಮ್ಮನ್ನ ಫೋನ್ ಮಾಡಿ ಕರ್ಸ್ಕೊಂಡು ಈಗ ಬೈಕಲ್ಲಿ ಬರ್ತಾಯಿದ್ದೀನಿ. ನೋಡಿ, ಕಂಪ್ಲೀಟು ಬಂದ್ ಮಾಡಿದ್ದಾರೆ, ಸಂಪೂರ್ಣ ಬಂದು ಯಶಸ್ವಿಯಾಗಿದೆ. ಬನ್ನಿ, ಹಾಗೆ ಚಾಮರಾಜನಗರ ಖಾಲಿ ರೋಡು, ಅಂಗಡಿಗಳು ಬಾಗ್ಲಾಕಿರುವಂಥ ರಸ್ತೆನ ನಿಮಗೆ ತೋರಿಸ್ತೀನಿ. ಯಾವಾಗಲೂ ಬ್ಯುಸಿಯಾಗಿರುವಂಥ ರೋಡ್ ಇದು. ವೆಹಿಕಲ್ಗಳು ಓಡಾಡ್ತಾನೆ ಇರ್ತಾರೆ, ಜನರು ಓಡಾಡ್ತಾ ಇರ್ತಾರೆ. ಇವತ್ತು ಸಂಪೂರ್ಣ ಖಾಲಿ ಇದೆ ನೋಡಿ. ಅಂಗಡಿಗಳೆಲ್ಲ ಖಾಲಿ ಖಾಲಿ, ಬಾಗ್ಲು, ಜನನೇ ಇಲ್ಲ. ತುಂಬ ದಿನಗಳಾಗಿತ್ತು ಬಂದ್ ನಡೆದು. ಈಗ ಈ ಬಂದ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವಾತಾವರಣ ನೋಡ್ತಾ ಇದ್ರೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಈ ಕರೋನಾ ಸಂದರ್ಭದಲ್ಲಿ, ಲಾಕ್ಡೌನ್ ಸಂದರ್ಭದಲ್ಲಿ ಇತ್ತಲ್ಲ, ಆ ಥರ ಅನ್ನಿಸ್ತೈತೆ. ಯಾಕಂದ್ರೆ ಆವಾಗಲೂ ಇದೇ ಥರ ಜನಗಳು ಓಡಾಡ್ತಿರ್ಲಿಲ್ಲ, ಫುಲ್ ಎಲ್ಲ ಬಂದು. ಹಲೋ, ಹಾಗೆ ಅನ್ನಿಸ್ತಿಲ್ವಾ ಜಗಿ?
ಫುಲ್ ಎಲ್ಲ ಖಾಲಿ ಖಾಲಿ,
ಫುಲ್ ಖಾಲಿ.
ನಾಳೆ ಹ್ಯಾಪಿ New year ಜಾಲಿ ಮಾಡುವವರು ಇವತ್ತೆಲ್ಲ ಖಾಲಿ ಹೊಡಿತೈತೆ.
ನಾಳೆ New year ಇದೆ. New year ಮಾಡೋರಿಗೆಲ್ಲ ಬ್ರೇಕ್, ಎಣ್ಣೆ ಹೊಡೆಯೋರಿಗೆ ಬಾರಿಲ್ಲ. ಎಲ್ಲ ಒಟ್ಟಿನಲ್ಲಿ ನೆನ್ನೆ ಸ್ಟಾಕ್ ತೆಗೆದು ಮಡಿಕೊಂಡಿರ್ತಾರೆ.
ದುಡ್ಡಿರೋ ತಗೋತಾರ ಎಲ್ಲರೂ.
ನನಗಂತೂ ಈ ಲಾಕ್ಡೌನ್ ಟೈಮ್ಲಿ ಇದ್ದಂಥ ವಾತಾವರಣನೇ ಅನ್ನಿಸ್ತಾ ಐತೆ ನನಗೆ. ಆ ಸಮಯದಲ್ಲಿ ಸೇಮ್ ಹಿಂಗೆ ಇತ್ತು.
ದೊಡ್ಡ ಅಂಗಡಿ ಬೀದಿ.
ಬರ್ತೀನಿ ಈಗ. ಹಾಂ, ಜಾಲಿ ಜಾಲಿ.
ಎಲ್ಲಿಗೆ ಹೋದ್ರೆ ಇಬ್ರು?
ಎಲ್ಲ ಫುಲ್ ಖಾಲಿ ಖಾಲಿ ನೋಡಿ, ಬಾರೆಲ್ಲ ಬಾಗ್ಲು
ಎಲ್ಲ ಬಾಗಿಲು, ಯಾವ ಬಸ್ಗಳು ಓಡಾಡ್ತಾ ಇಲ್ಲ. ನಗರದ ಎಲ್ಲ ಕಂಪ್ಲೀಟ್ ನೋಡಿ, ಬಸ್ಗಳೆಲ್ಲ ನಿಂತೋಗಿದೆ.
ಸ್ಟ್ಯಾಂಡ್ ಒಳಗೆ ಕೊಟ್ರು
ಹಾಂ ನೋಡಿ, ಬಸ್ ಬಸ್ ಯಾವ ಬಸ್ಸು ಇಲ್ಲ. ಸ್ಟಾಪ್ ಮಾಡು ಕೆಲವು.
ಎಲ್ಲ ಸ್ಟಾಪ್ ಮಾಡ್ಬಿಟ್ರು ಗಾಡಿಗಳು.
ಹ್ಞೂ
ಸರ್ ಫೋನ್ ಚೂರು ಈ ಕಡೆ ಬರ್ತಾರೆ. ಹಾಂ, ರಿವರ್ಸ್ ರಿವರ್ಸ್ ಎಲ್ಲಿಗೆ ಏನು ಕೇಳ
ಹಾಂ ಹಾಂ ಬಂದ್ಬಿಡ್ತೀವಿ. ಬಸ್ ಇಲ್ವಾ ಈಗ? 5 ಗಂಟೆ ಮೇಲ? ಹಾಂ ನೋಡಿ, ಎಲ್ಲ ಬಸ್ಗಳೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. 5 ಗಂಟೆ ಮೇಲೆ ಬಸ್ಗಳು.
ಏನ ಹೊಟ್ಟೆ ಬಸ್ ಅಂತಲ್ಲ.
ಹಾಂ ನಡಿ, ಒಂದು ರೌಂಡ್ ಹೋಗಿದ್ ಬರುವ. ಕಂಪ್ಲೀಟ್ ಬಂದ್. ಹೊರಗಡೆ ಹಳ್ಳಿಯವರು ಓಡಾಡೋರ್ಗಳಿಗೆ ಸ್ವಲ್ಪ ತೊಂದರೆ, ಗೊತ್ತಿಲ್ಲದೆ ವಿಷಯ ಗೊತ್ತಿಲ್ಲದೆ ಇರೋರ್ಗಾದ್ರೆ ಸಡನ್ನಾಗಿ ಬಂದ್ಬಿಟ್ಟಿರೋರಿಗೆ ತೊಂದರೆ ಐತೆ ಬಸ್ಗಳಿಲ್ಲದೆ ಹೋದರೆ. ನಾಳೆ ಸಂಜೆ ಮೇಲೆ ಬಸ್ಗಳು ಓಡಾಟ ಶುರು ಆಯ್ತದೆ.
ಇದೇ ಮೇಯ್ನು ಪ್ರಮುಖವಾದ ರಸ್ತೆ, ಇಲ್ಲೇ ಸ್ಟ್ರೈಕ್ ನಡೆಯೋದು ಜಾಸ್ತಿ. ಸ್ನೇಹಿತರೆ, ಚಾಮರಾಜನಗರದ ಬಂದ್ ಸಂಪೂರ್ಣ ಯಶಸ್ವಿಯಾಗಿದೆ. ಯಾವಾಗಲೂ ತುಂಬ ವೆಹಿಕಲ್ಗಳು ಜನಗಳ ಮಧ್ಯೆ ಇರ್ತಿದ್ದಂಥ ರಸ್ತೆಗಳು ಖಾಲಿ ಖಾಲಿ ಹೊಡಿತಾ ಇದೆ. ಹಾಗೆ ಖಾಲಿ ಇರುವಂಥ ರಸ್ತೆನ ಹಾಗೆ ಬಾಗ್ಲಾಕಿರುವ ಅಂಗಡಿಗಳನ್ನು ಸಹ ನೋಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.